ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಒಂದ್ ಕಡೆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಒಂದು ಕಡೆ ಈ ಸಾಂಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥ ಸಾಂಗ್ ಆಗಿರ್ಬೋದು, ಆ ನಿನ್ನೆ ರಿಲೀಸ್ ಆಗಿರುವಂಥ ಸಾಂಗ್ ಆಗಿರ್ಬೋದು, ಸಾಕಷ್ಟು ಸಾಕಷ್ಟು ರೀತಿಯಾಗಿ ಬೇರೆ ರೀತಿಯ ಒಂದು ಕಡೆ ಹವಾವನ್ನ ಪಡಿತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಡೆವಿಲ್ ಸಿನಿಮಾದ ಒಂದಿಷ್ಟು ದಾಖಲೆ ಮೇಲೆ ದಾಖಲೆ ಬರೆಯುವಂತ ಕೆಲಸ ಆಗ್ತಾ ಇದೆ, ದಾಖಲೆ ಮೇಲೆ ದಾಖಲೆ ಬರೆಯುವಂತ ಕೆಲಸ ಆಗ್ತಾ ಇದೆ. ಅಪ್ಲೋಡ್ ಆದ ಕೆಲವೇ ಗಂಟೆಗಳಲ್ಲಿ ಒಂದು ಕಡೆ ಮಿಲಿಯನ್ ವ್ಯೂಸ್ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಹೌದಪ್ಪ, ದರ್ಶನ್ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ರು, ಯಾವಾಗ ಈ ಸಾಂಗ್ ರಿಲೀಸ್ ಆಗುತ್ತೆ, ಯಾವಾಗ ಸಾಂಗ್ ರಿಲೀಸ್ ಆಗುತ್ತೆ, ಆ ಪ್ರತಿಯೊಂದು ಕೂಡ ಸೀನ್ ನೋಡ್ಬೇಕಾದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ದರ್ಶನ್ ಒಳ್ಳೆ ಅದ್ಭುತವಾಗಿ ಒಂದಿಷ್ಟು ಈ ಸಾಂಗ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರ ಲುಕ್ ಆಗಿರ್ಬೋದು, ಅವರು ಸಿಗರೆಟ್ ಹಚ್ಚುವಂತ ಒಂದಿಷ್ಟು ಲುಕ್ಗಳಾಗಿರ್ಬೋದು, ಬೇರೆ ಬೇರೆ ಲುಕ್, ಬೇರೆ ಬೇರೆ ಆಂಗಲ್ ಅಲ್ಲಿ. ಅಂತಂದ್ರೆ ಪ್ರಮುಖವಾಗಿ ಡೆವಿಲ್ ಸಿನಿಮಾ ಯಾವ ರೀತಿಯಾಗಿ ನಿರೀಕ್ಷೆ ಹೆಚ್ಚಾಗೋಗ್ಬಿಟ್ಟಿದೆ, ನಿರೀಕ್ಷೆ ಮಾತ್ರ ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಇದೇ ರೀತಿ ಆಗಿರ್ಬೋದು ಸಿನಿಮಾ, ಈ ಆಂಗಲ್ ಅಲ್ಲಿ ಇರ್ಬೋದು ಸಿನಿಮಾ, ಈ ಆಂಗಲ್ ಅಲ್ಲಿ ಇರ್ಬೋದು ಸಿನಿಮಾ. ಯಾಕಂದ್ರೆ ದರ್ಶನ್ನ ಬಹಳಷ್ಟು ಆಂಗಲ್ಗಳು ಅಂತಂದ್ರೆ ಪ್ರತಿಯೊಂದು ಪಾತ್ರಗಳಲ್ಲೂ ಕೂಡ ಗಮನಿಸಿದ್ದಾರೆ ಅಭಿಮಾನಿಗಳು. ಒಂದು ಕಡೆ ರೌಡಿ ಪಾತ್ರ ಆಗಿರ್ಬೋದು, ಮತ್ತೊಂದು ಕಡೆ ಹೀರೋ ಪಾತ್ರ ಆಗಿರ್ಬೋದು, ಪೊಲೀಸ್ ಪಾತ್ರ ಆಗಿರ್ಬೋದು, ಬೇರೆ ಬೇರೆ ಪಾತ್ರಗಳಲ್ಲೂ ಕೂಡ ಅಭಿನಯಿಸಿ ಸೈ ಎನಿಸಿಕೊಂಡಿರುವಂತ ದರ್ಶನ್ ಇದೀಗ ಡೆವಿಲ್ ಸಿನಿಮಾದಲ್ಲಿ ಯಾವ ಪಾತ್ರಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಹಾಗಾದ್ರೆ? ಸೊ ಡೆವಿಲ್ ಸಿನಿಮಾದ ಮೂಲಕ ಯಾವ ರೀತಿಯಾದಂತಹ ಒಂದು ಸಂದೇಶವನ್ನ ಕೊಡಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಸದ್ದನ ಮಾಡ್ತಾ ಇದೆ. ನೋಡಿ, ಜಾಲತಾಣದಲ್ಲಿ ದಾಖಲೆ ಬರೆದಿರುವಂಥದ್ದು, ಒಂದು ಕಡೆ ಸಿನಿಮಾದ ಸಾಂಗ್ ಒಂದ್ ಕಡೆ ರಿಲೀಸ್ ಆಗ್ತಾ ಇದೆ ಅಂತಂದ್ರೆ ಸಾಕು, ಅಭಿಮಾನಿಗಳಿಗೆ ಏನೋ ಒಂದು ಖುಷಿ, ಏನೋ ಒಂದು ಹಬ್ಬದ ವಾತಾವರಣ. ಹೌದಪ್ಪ, ನಮ್ಮ ನಾಯಕ ನಟ, ನಾವು ಪ್ರೀತಿಸುವಂತ ನಟ, ನಾವು ಬೆಳೆಸುವಂತ ನಟ, ನಾವೆಲ್ಲರೂ ಕೂಡ ಅದ್ಭುತವಾಗಿ ಇಷ್ಟು ದಿನಗಳ ಕಾಲ ಅವರ ಸಿನಿಮಾಗಳನ್ನ ನೋಡಿಕೊಂಡು ಸಾಕಷ್ಟು ಪ್ರೇರಣೆ ಆಗಿರುವಂತವ್ರು ನಾವು. ಅವರ ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಅಂತಂದಾಗ ಅದರ ಗತ್ತು ಅವರಿಗೆ ಪ್ರೋತ್ಸಾಹ ಮಾಡುವಂಥದ್ದಾಗಿರ್ಬೋದು. ಅದರ ಜೊತೆಗೆ ವಿಜಯಲಕ್ಷ್ಮಿ ಅವರು ಕೂಡ ಬಹಳಷ್ಟು ಬೆನ್ನೆಲುಬಾಗಿ ನಿಂತಿರುವಂಥದ್ದು ಗಮನಿಸ್ತಾ ಇದ್ದೀವಿ ನಾವು. ಯಾಕೆ ಅಂತಂದ್ರೆ ವಿಜಯಲಕ್ಷ್ಮಿ ಅವರು ಪರದಾಡ್ತಾ ಇರುವಂಥದ್ದು ಆ ಸಿನಿಮಾಗೋಸ್ಕರ ಆಗಿರ್ಬೋದು, ದರ್ಶನ್ ಅವ್ರಿಗೋಸ್ಕರ ಆಗಿರ್ಬೋದು, ಪ್ರತಿ ಬಾರಿಯೂ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ಬಹಳಷ್ಟು ಸಜೆಷನ್ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅಭಿಮಾನಿಗಳ ಜೊತೆಯೂ ಕೂಡ ಸಾಕಷ್ಟು ರೀತಿಯಾಗಿ ನೋಡಿ, ಈ ರೀತಿಯಾಗಿ ಮಾಡೋಣ, ಆ ರೀತಿಯಾಗಿ ಮಾಡೋಣ, ಸಿನಿಮಾವನ್ನ ಸಂಪೂರ್ಣವಾಗಿ ಸಕ್ಸಸ್ ಮಾಡಿ ತೆಗೆದ್ಬಿಡೋಣ, ಯಾಕಂದ್ರೆ ಹನ್ನೆರಡನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮೆಲ್ಲರ ಒಂದ್ ಕಡೆ ಕಟ್ಔಟ್ ಯಾವ ರೀತಿ ಹಾಕಬೇಕು, ಏನ್ ಕತೆ, ಅಭಿಮಾನಿಗಳನ್ನು ಯಾವ ರೀತಿಯಾಗಿ ಒಂದ್ ಕಡೆ ಸೇರ್ತಾರೆ, ಯಾಕಂದ್ರೆ ಪ್ರಮೋಷನ್ ಮಾಡೋ ಅಗತ್ಯನೇ ಇಲ್ಲ ರೀ. ಅಷ್ಟರ ಮಟ್ಟಿಗೆ ದರ್ಶನ್ ಸಿನಿಮಾ ಅಷ್ಟರ ಮಟ್ಟಿಗೆ ಹವಾ ಬೀರುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ನೋಡಿ, ಸಾಂಗ್ ರಿಲೀಸ್ ಆಗಿದ್ದಕ್ಕೆ ಒಂದು ರೀತಿಯಾಗಿ ಪ್ರಮುಖವಾಗಿ ಫೈವ್ ಪಾಯಿಂಟ್ ಟೂ ಮಿಲಿಯನ್ ಅಂತಂದ್ರೆ ಸರಿಸುಮಾರು ನಿಜವಾಗ್ಲೂ ಕೂಡ ಅಂದ್ರೆ ಇಪ್ಪತ್ತ ಮೂರು ಗಂಟೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ಸೊ ಸರಿಸುಮಾರು ಒನ್ ಡೇ ಅಲ್ಲಿ ಈ ಮಿಲಿಯನ್ ಮಿಲಿಯನ್ ವ್ಯೂಸ್ ಅಂತ ಅಂದಾಗ ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ಕಾಯ್ತಾ ಇದ್ರು ಆ ಸಿನಿಮಾಗೋಸ್ಕರ, ಎಷ್ಟರ ಮಟ್ಟಿಗೆ ಆ ಸಾಂಗ್ಗೋಸ್ಕರ ಕಾಯ್ತಾ ಇದ್ರು. ಯಾಕಂದ್ರೆ ದರ್ಶನ್ ಅವ್ರನ್ನ ಪ್ರತಿ ಬಾರಿಯೂ ಕೂಡ ಕಣ್ ತುಂಬಿಕೊಳ್ಳುವಂತ.
ಆ ಆ ಗತ್ತಿದೆಯಲ್ಲ, ನಿಜವಾಗ್ಲೂ ಕೂಡ ಹೌದಪ್ಪ, ದರ್ಶನ್ ಅವರ ಒಂದು ಮುಗ್ಧತೆ ಆಗಿರ್ಬೋದು, ಅವರ ಸಿನಿಮಾಗಳಾಗಿರ್ಬೋದು, ಏನೋ ಒಂದು ಕ್ಯೂರಿಯಾಸಿಟಿ ಇಟ್ಟಿರ್ತಾರೆ, ಏನೋ ಒಂದು ಬೇರೆ ಆಂಗಲ್ ಅಲ್ಲಿ ತೆಗೆದುಕೊಂಡು ಹೋಗಿರ್ತಾರೆ ಈ ಸಿನಿಮಾ. ಅದಕ್ಕೋಸ್ಕರ ಎಲ್ಲಾ ಅಭಿಮಾನಿಗಳನ್ನು ನೋಡಿ, ಎಲ್ಲಿ ನೋಡಿದ್ರು ಕೂಡ ಪ್ರಮುಖವಾಗಿ ನಿನ್ನೆ ಈ ಸಾಂಗ್ ರಿಲೀಸ್ ಆಯ್ತು. ಸಾಂಗ್ ರಿಲೀಸ್ ಆಗ್ತಾ ಇದ್ದಾಗೆ ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ಕಾಯ್ತಾ ಇದ್ರು ಅಂತಂದ್ರೆ, ಎಷ್ಟರ ಮಟ್ಟಿಗೆ ಹವಾ ಎಬ್ಬಿಸಿದ್ದಾರೆ ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಂತೂ ಕೇಳಕ್ಕೆ ಹೋಗಬೇಡಿ, ಕೇಳಕ್ಕೆ ಹೋಗಬೇಡಿ, ಅಷ್ಟರ ಮಟ್ಟಿಗೆ ದರ್ಶನ್ ಅವರ ಸಾಂಗ್ಗಳನ್ನ, ಬೀಟ್ಗಳನ್ನ ಹಾಕಿ ತಮ್ಮ ತಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡೋದು, ದರ್ಶನ್ ಅವರಿಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಪ್ರತಿಯೊಬ್ಬರನ್ನ ಟ್ಯಾಗ್ ಮಾಡೋದಾಗಿರ್ಬೋದು, ಏನೋ ವಿಜಯಲಕ್ಷ್ಮಿ ಅವರಿಗೆ ಟ್ಯಾಗ್ ಮಾಡೋದು, ದರ್ಶನ್ ತೂಗುದೀಪ ಅವರಿಗೆ ಟ್ಯಾಗ್ ಮಾಡುವಂಥದ್ದು. ಅಂದ್ರೆ ಅಷ್ಟರ ಮಟ್ಟಿಗೆ ಸಿನಿಮಾವನ್ನ ಸಕ್ಸಸ್ ಮಾಡಬೇಕು ಅಂತ ಅಭಿಮಾನಿಗಳು ಹಠಕ್ಕೆ ಬಿದ್ದಿದ್ದಾರೆ, ಹಠಕ್ಕೆ ಬಿದ್ದಿದ್ದಾರೆ. ಬೇರೆ ಬೇರೆ ಎಲ್ಲ ಸಿನಿಮಾಗಳು ಒಂದಿಷ್ಟು ಪ್ರಮೋಷನ್ಗೋಸ್ಕರ ಆ ರೀತಿ ಆಂಗಲ್ ಇಂದ ಈ ಆಂಗಲ್ ಇಂದ ಏನೋ ಒಂದು ಕ್ಯೂರಿಯಾಸಿಟಿ ಮಾಡುವ ಮೂಲಕ ಬಹಳಷ್ಟು ಅಂತಂದ್ರೆ ತರ ತರಹದ ತಂಡಗಳು ಒಂದು ಕಡೆ, ಚಿತ್ರತಂಡದಲ್ಲಿ ಇರುವಂತ ಒಂದಿಷ್ಟು ಡೈರೆಕ್ಟರ್ಗಳು ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಆಂಗಲ್ಗಳನ್ನ ಯೋಚನೆ ಮಾಡ್ತಾರೆ. ಆದ್ರೆ ಡೆವಿಲ್ ಸಿನಿಮಾದ ಒಂದಿಷ್ಟು ಚಿತ್ರತಂಡ ಇದೆಲ್ಲ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ, ಪ್ರಮೋಷನ್ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇಲ್ಲ ಅವರು. ಯಾಕೆ ಪ್ರಮೋಷನ್ ಮಾಡಬೇಕು? ದರ್ಶನ್ ಅನ್ನುವಂಥದ್ದೇ ಒಂದು ಬ್ರ್ಯಾಂಡ್ ಇದೆ. ಆ ಬ್ರ್ಯಾಂಡ್ ಅನ್ನ ಇಟ್ಕೊಂಡಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಪ್ರಮೋಷನ್ ಬೇಡ. ಏನಾದ್ರೂ ಪರಪ್ಪನ ಅಗ್ರಹಾರದಿಂದ ದರ್ಶನ್ ಅವ್ರು ಏನಾದ್ರೂ ಈ ಸಿನಿಮಾ ಟೈಮಲ್ಲಿ ಅಥವಾ ಹನ್ನೆರಡನೇ ತಾರೀಕು ಏನಾದ್ರೂ ರಿಲೀಸ್ ಆದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವತ್ತಿನ ದಿನ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ ಅಲ್ಲ, ನಿಜವಾಗ್ಲೂ ಕೂಡ ಆ ಕ್ಷಣವನ್ನ, ಆ ದಿನವನ್ನ ಯಾವತ್ತೂ ಕೂಡ ಜೀವಂತವಾಗಿ ಇಟ್ಟಿರ್ತಾರೆ. ಅದರ ಜೊತೆಗೆ ಇತಿಹಾಸದ ಪುಟದಲ್ಲಿ ಒಂದು ಕಡೆ ಆ ದಿನವನ್ನ ಬರೀತಾರೆ. ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ರೊಚ್ಚಿಗೆದ್ದಿರುವಂಥದ್ದು. ಏನಾದ್ರೂ ದರ್ಶನ್ ಅವ್ರು ಹೌದಪ್ಪ, ಅವ್ರು ಬಿಡುಗಡೆ ಆದ್ರೆ ಸಾಕು, ಸಿನಿಮಾಕ್ಕಿಂತ ಮುಂಚೆ ಬಿಡುಗಡೆ ಆದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ಅದನ್ನೇ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂಥದ್ದು. ಈಗ ತಾನೇ ಈಗ ಒಂದಿಷ್ಟು ಸಿನಿಮಾ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆಯಲ್ಲ, ಅಷ್ಟೇ ದಿನಗಳಲ್ಲಿ ಪ್ರಮುಖವಾಗಿ ಯಾವ ರೀತಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ, ಒಂದು ರೀತಿಯಾಗಿ ಸಿನಿಮಾವನ್ನ ಯಾವ ರೀತಿಯಾಗಿ ಆಚರಣೆ ಮಾಡೋಣ, ಈ ಸಿನಿಮಾ ಬಿಡುಗಡೆ ಆದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವ ರೀತಿಯಾಗಿ ಕಟ್ಔಟ್ ಹಾಕೋಣ, ಅಥವಾ ಅನ್ನದಾಸೋಗ ಯಾವ ರೀತಿಯಾಗಿ ಇಡೋಣ, ಅಥವಾ ಟಿ ಶರ್ಟ್ಗಳನ್ನ ಯಾವ ರೀತಿಯಾಗಿ ಪ್ರಿಂಟ್ ಮಾಡಿಸೋಣ, ಡೆವಿಲ್ ಸಿನಿಮಾದ ದರ್ಶನ್ ಫೋಟೋ ಯಾವ್ದು ಹಾಕೋಣ ಅನ್ನುವಂಥದ್ದು ಅಭಿಮಾನಿಗಳು ಪ್ರತಿ ಬಾರಿಯೂ ಕೂಡ, ಪ್ರತಿ ಬಾರಿ ಪ್ರತಿ ಕ್ಷಣ ಬರ್ತ್ಡೇ ಆಗಿರ್ಬೋದು, ಸಿನಿಮಾ ರಿಲೀಸ್ ಆಗಿರ್ಬೋದು, ಅಥವಾ ದರ್ಶನ್ ಅವರಿಗೆ ಸಂಬಂಧಪಟ್ಟದ್ದು ಏನಾದ್ರೂ ಒಂದು ದಿನಗಳು ಬಂತು ಅಂತಂದ್ರೆ ಸಾಕು, ಅಭಿಮಾನಿಗಳಿಗೆ ಹಬ್ಬದ ವಾತಾವರಣ. ಅದಕ್ಕೆ ಹೇಳ್ತಾರೆ ಕ್ರೇಜ್ ಕಾ ಬಾಪ್ ಅಂತ, ಸುಮ್ ಸುಮ್ಮನೆ ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ನಟನ ಬಗ್ಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ, ಇಷ್ಟೊಂದು ಫ್ಯಾನ್ಸ್ ಇರುವಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಒಂದು ರೀತಿಯಾಗಿ ಪುಣ್ಯ ಮಾಡಿದಾರೋ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಪುಣ್ಯ ಮಾಡಿದ್ದಾರೆ ಅವರು. ಯಾಕೆ ಅಂತಂದ್ರೆ ಇಷ್ಟೊಂದು ಅಭಿಮಾನಿಗಳನ್ನ ಗಳಿಸ್ಕೊಳ್ಳುವಂಥದ್ದು ಇದೆಯಲ್ಲ. ನೋಡಿ, ಈಗ ಗಮನಿಸ್ತಾ ಇದ್ದೀವಿ, ಎಲ್ಲಿ ನೋಡಿದ್ರು ಕೂಡ ದರ್ಶನ ಅಭಿನಯ ಅಭಿನಯದ ಒಂದ್ ಕಡೆ ಡೆವಿಲ್ ಸಿನಿಮಾದ ಸಾಂಗ್ ಅನ್ನ ಹಾಕಿಕೊಂಡು ಒಂದ್ ಕಡೆ ಹವಾ ಎಬ್ಬಿಸ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಡೆವಿಲ್ ಸಾಂಗ್ಗೆ ದರ್ಶನ್ ಅಭಿಮಾನಿಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಈ ಸಾಂಗ್ ಹಿಂಗಿದೆ ಅಲ್ಲ, ಈ ಸಾಂಗ್ ಹಂಗಿದೆ ಅಲ್ಲ, ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ ಅಷ್ಟರ ಮಟ್ಟಿಗೆ ಹಂಗಿದೆ ಹಿಂಗಿದೆ ಅಂತ. ಆದ್ರೂ ಕೂಡ ಏನೇ ಆದ್ರೂ ಕೂಡ ಏನೇ ಬಂದ್ರೂ ಕೂಡ ಪ್ರಮುಖವಾಗಿ ಯಾರು ಏನೇ ಅಂದ್ರೂ ಕೂಡ ದರ್ಶನ್ ಅವರ ಕ್ರೇಜ್ ಮಾತ್ರ ಕಮ್ಮಿ ಆಗೋದಿಲ್ಲ.
ಕಮ್ಮಿ ಆಗೋ ಅವಶ್ಯಕತೆನೇ ಇಲ್ಲ ರೀ. ಅಷ್ಟರ ಮಟ್ಟಿಗೆ ಹವಾವನ್ನ ಎಬ್ಬಿಸ್ತಾ ಇರುವಂತದ್ದು. ಎಸ್, ಈಗ ಮತ್ತೊಂದು ಕಡೆ ನೋಡಿ, ಡೆವಿಲ್ ಸಿನಿಮಾ ಸಾಂಗ್ಗೆ ಈ ರೇಂಜ್ಗೆ ಒಂದ್ ಕಡೆ ಹವಾ ಇದೆ, ಸಿನಿಮಾ ಯಾವ ರೇಂಜ್ಗೆ ಇರಬಹುದು ಅನ್ನುವಂಥದ್ದು ಅಭಿಮಾನಿಗಳಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ಸಾಂಗ್ಗೆ ಈ ರೇಂಜಿಗಿದೆ, ಇನ್ನು ಸಿನಿಮಾ ಯಾವ ರೇಂಜಿಗೆ ಇರಬಹುದು? ಹಾಗಾದ್ರೆ ಇಷ್ಟರ ಮಟ್ಟಿಗೆ ನಿರೀಕ್ಷೆಯನ್ನ ಹುಟ್ಟು ಮಾಡ್ಕೊಳ್ತಾ ಇರುವಂತದ್ದು, ನಿರೀಕ್ಷೆಯನ್ನ ಹುಟ್ಟಿಸ್ತಾ ಇದೆ ಅಂತಂದ್ರೆ ಸಿನಿಮಾನೇ ಈ ರೀತಿಯಾಗಿ ಒಂದು ಕಡೆ ಇದೆಯಾ ಅಥವಾ ಸಾಂಗೇ ಇಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆಯಲ್ಲ, ಸಿನಿಮಾ ಯಾವ ರೇಂಜಿಗೆ ಇರ್ಬೋದು ಸ್ವಾಮಿ? ಸ್ಯಾಂಡ್ಲ್ವುಡ್ ದಾಖಲೆ ಬರೆಯೋದಕ್ಕೆ ಡೆವಿಲ್ ಒಂದು ಕಡೆ ರೆಡಿ, ಕೆಲವೇ ದಿನಗಳು ಮಾತ್ರ ಬಾಕಿ. ದಚ್ಚು ಫ್ಯಾನ್ಸ್ ರೆಡಿ ಆಗಿದ್ದಾರೆ, ಆರಡಿ ಕಟ್ಔಟ್ ಹಾಕೋದಕ್ಕೆ ರೆಡಿಯಾಗಿ ಬರ್ತಿದ್ದಾರೆ ದಾಸ. ರೆಡಿಯಾಗಿ ಒಂದ್ ಕಡೆ ಆರಡಿ ಕಟ್ಔಟ್ ಹಾಕೋದಕ್ಕೆ ರೆಡಿಯಾಗಿ ಬರ್ತಿದ್ದಾರೆ ಪ್ರಮುಖವಾಗಿ ದಾಸ. ಥಿಯೇಟರ್ ಮುಂದೆ ದರ್ಶನ್ ಕಟ್ಔಟ್ ಒಂದ್ ಕಡೆ ರೆಡಿ ಅಂತಾನೆ ಹೇಳ್ಬೋದು. ನೋಡಿ, ಗಮನಿಸ್ತಾ ಹೋದ್ರೆ ಸಾಕಷ್ಟು ಜನ ನಿರೀಕ್ಷೆ ಇದೆ ರೀ, ಒಂದರ ಒಂದರ ಮಟ್ಟಿಗೆ ನಿರೀಕ್ಷೆ ಇದೆ. ಏನಪ್ಪಾ ಅಂತಂದ್ರೆ ಡೆವಿಲ್ ಸಿನಿಮಾ ಸಾಂಗ್ಗೆ ಒಂದಿಷ್ಟು ಈ ರೇಂಜ್ಗೆ, ಯಾಕಂದ್ರೆ ಈ ಮೂರ್ ಸಾ ಸಾಂಗ್ಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳಷ್ಟು ಎಫೆಕ್ಟ್ ಆಗಿ ಆಗ್ತಾ ಇರುವಂತದ್ದು, ಸಾಕಷ್ಟು ಜನರಿಗೆ ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು ಅಂತಂದ್ರೆ ಒಂದು ಲವ್ ಸಾಂಗ್ ಆಗಿರ್ಬೋದು, ಅದರ ಜೊತೆಗೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥದ್ದು. ನಿಜವಾಗ್ಲೂ ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು, ಎಲ್ಲಿದ್ರೂ ಕೂಡ ನೆಮ್ಮದಿ ಆಗಿರ್ಬೇಕು, ಹೌದು ಪರವಾಗಿಲ್ಲ, ಬಟ್ ಆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥದ್ದು ಅಂದ್ರೆ ಸಹಜವಾಗಿ ಒಂದಿಷ್ಟು ದರ್ಶನ್ ಅವರು ಮಾತಾಡುವಂತ ಸಂದರ್ಭದಲ್ಲಿ ಆಡಿದಂಥ ಮಾತುಗಳಾಗಿರ್ಬೋದು, ಅಥವಾ ಏನೋ ಒಂದು ಕಾನ್ವರ್ಸೇಷನ್ ಸಂದರ್ಭದಲ್ಲಿ ಆಗಿದ್ದಂಥ ಒಂದಿಷ್ಟು ಈ ಮಾತುಗಳು ಅಂತ ಒಂದಿಷ್ಟು. ಯಾಕಂದ್ರೆ ಈ ವಿಚಾರಕ್ಕೆ ಈ ಹಿಂದೆಯೂ ಕೂಡ ಸಾಕಷ್ಟು ರೀತಿಯಾದಂಥ ವಿಮರ್ಶೆಗಳು ಬಂದಿದೆ. ಆ ಪರ ವಿರೋಧ ಪರ ವಿರೋಧ ಮಾತಾಡೋರು ಸಹಜವಾಗಿರ್ತಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತಂದಾಗ್ಲೂ ಆಗಿರ್ಬೋದು, ಒಬ್ಬ ವ್ಯಕ್ತಿ ತುಳಿಬೇಕು ಅಂತಂದಾಗ್ಲೂ ಆಗಿರ್ಬೋದು, ಒಂದು ಕಡೆ ಆ ಕುಟುಂಬವನ್ನ ಹೆಂಗಾದ್ರೂ ಮಾಡಿ ಆ ಹೆಸರಿಲ್ಲಾರ್ದಂಗೆ ಮಾಡಬೇಕು ಅನ್ನುವಂಥದ್ದು ಸಾಕಷ್ಟು ಜನರ ಒಂದಿಷ್ಟು ಪ್ರಯತ್ನ ಕೂಡ ನಡೆದಿತ್ತು, ಗೊತ್ತಿಲ್ಲ. ಬಟ್ ಇದೀಗ ನೋಡಿ, ಈಗ ಸಿನಿಮಾ ವಿಚಾರಕ್ಕೆ ಅಂತ ಬಂದಾಗ ಸಾಂಗ್ ಈ ರೇಂಜಿಗೆ ಹೈಪ್ ಅನ್ನ ಕೊಡ್ತಾ ಇದೆ, ಅಭಿಮಾನಿಗಳು ಇಷ್ಟರ ಮಟ್ಟಿಗೆ ಸಂಭ್ರಮಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಸಿನಿಮಾ ಏನಾದ್ರೂ ರಿಲೀಸ್ ಆದಂತ ಸಂದರ್ಭದಲ್ಲಿ ಸಾಂಗ್ಗೆ ಈ ರೀತಿಯಾದಂತ ಪ್ರಮೋಷನ್ ಒಂದು ರೀತಿಯಾಗಿ ಆ ಸಾಂಗ್ ಇಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಬರುವಂತ ಕೆಲಸ ಆಗಿರ್ಬೋದು. ಅಭಿಮಾನಿಗಳು ಬಹಳಷ್ಟು ನಿರೀಕ್ಷೆಯನ್ನ ಮಾಡ್ತಾ ಇದ್ರು. ಒಂದು ಕಡೆ ಆ ನಿರೀಕ್ಷೆಯೂ ಕೂಡ ಮೀರಿ ಒಂದ್ ಕಡೆ ಏನಾದ್ರೂ ಸಾಂಗ್ ಬಂದಿದೆಯಾ? ಯಾಕಂದ್ರೆ ಈ ಸಿನಿಮಾ ಯಾವ ರೀತಿ ಆಗಿರ್ಬೋದು, ಯಾವ ಆಂಗಲ್ ಅಲ್ಲಿ ತೆಗೆದುಕೊಂಡು ಹೋಗಿರ್ಬೋದು, ಒಂದು ರೀತಿಯಾಗಿ ಥ್ರಿಲ್ಲರ್ ಇಟ್ಟಿದ್ದಾರಾ ಅಥವಾ ಫುಲ್ ಆಕ್ಷನ್ ಆಗಿದೆ. ಯಾಕಂದ್ರೆ ಆ ಫೋಟೋಗಳನ್ನ ನೋಡಿದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ದರ್ಶನ್ ಅವರ ಒಂದು ಲುಕ್ ಆಗಿರ್ಬೋದು, ಆ ಪ್ರತಿಯೊಂದು ಆ ಆ ಗಾಗಲ್ ಹಾಕೊಂಡಂತ ಸಂದರ್ಭದಲ್ಲಿ ಕೊಡುವಂತ ಲುಕ್ ಆಗಿರ್ಬೋದು, ಅವರ ಸ್ಮೈಲ್ ಆಗಿರ್ಬೋದು, ಆ ಆ ಡೈಲಾಗ್ಗಳಾಗಿರ್ಬೋದು, ಎಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾ ಇದೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೈಪ್ ಕೊಡ್ತಾ ಇದೆ. ಹೌದಪ್ಪ, ಡೆವಿಲ್ ಸಿನಿಮಾ ಇದೇ ರೀತಿಯಾಗಿದೆ, ಹಿಂಗೆ ನಾವು ರೆಡಿ ಮಾಡಿದೀವಿ. ಈಗ ಸದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಾಗತಿಕ ಮಟ್ಟದಲ್ಲಿ ಏನ್ ನಡೀತಾ ಇದೆ ಅದೇ ಸ್ಟೋರಿಗಳನ್ನ ಕವರ್ ಮಾಡ್ಕೊಂಡು ಒಂದಿಷ್ಟು ಸಿನಿಮಾ ಮಾಡಿದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಊಹೆ ಮಾಡ್ಕೊಳ್ತಾ ಇದ್ದಾರೆ ಅಭಿಮಾನಿಗಳು ಕೂಡ. ಒಂದು ಕಡೆ ಅಭಿಮಾನಿಗಳ ಜೊತೆಗೆ ಜನರು ಕೂಡ ಊಹೆ ಮಾಡ್ತಾ ಇದ್ದಾರೆ. ನೋಡ್ರಿ, ದರ್ಶನ್ ಇನ್ನೂ ಒಂದು ಕಡೆ ಸಿನಿಮಾನೇ ರಿಲೀಸ್ ಆಗಿಲ್ಲ, ಇಷ್ಟರ ಮಟ್ಟಿಗೆ ಹೈಪ್ ಹೋಗ್ತಾ ಇದೆ. ಇಷ್ಟರ ಮಟ್ಟಿಗೆ ಸ್ಯಾಂಡ್ಲ್ವುಡ್ ನಲ್ಲಿ ದರ್ಶನ್ ಒಂದು ಕಡೆ ಬರ್ತಾ ಇದ್ದಾರೆ ಅಂತಂದ್ರೆ ಸಾಕು, ಆ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಾಗಿರ್ಬೋದು, ಅಷ್ಟರ ಮಟ್ಟಿಗೆ ಹವಾ ಇರುತ್ತೆ. ಅದರ ಜೊತೆಗೆ ಏನಾದರೂ ಸಿನಿಮಾ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಏನಾದ್ರೂ ಬಂದ್ರೆ ಹಿಂಗಿರುತ್ತೆ ಗೊತ್ತಾ? ಅಭಿಮಾನಿಗಳಂತೂ ಕೇಳಕ್ಕೆ ಹೋಗಬೇಡಿ, ಕೇಳಕ್ಕೆ ಹೋಗಬೇಡಿ, ಅಷ್ಟರ ಮಟ್ಟಿಗೆ ಖುಷಿ ಆಗ್ತಾರೆ. ನೋಡಿ, ಈಗ ಸ್ಯಾಂಡ್ಲ್ವುಡ್ ನಲ್ಲಿ ದಾಖಲೆ ಬರೆಯೋದಕ್ಕೆ ಡೆವಿಲ್ ಒಂದ್ ಕಡೆ ರೆಡಿ ಆಗಿದೆ ಅಂತಾನೆ ಬರೆದಿಟ್ಕೊಳ್ಳಿ. ಆದ್ರೆ ಇತಿಹಾಸದ ಪುಟದಲ್ಲಿ ಒಂದಿಷ್ಟು ಬರೆದಿಟ್ಕೊಳ್ಳಿ. ಯಾಕೆ ಅಂತಂದ್ರೆ ಸ್ಯಾಂಡ್ಲ್ವುಡ್ ನಲ್ಲಿ ಈಗ ಇರುವಂತ ದಾಖಲೆಗಳನ್ನ ಉಡೀಸ್ ಮಾಡೋದಕ್ಕೆ, ಪುಡಿ ಪುಡಿ ಮಾಡೋದಕ್ಕೆ ಡೆವಿಲ್ ಒಂದ್ ಕಡೆ ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆ ಡೆವಿಲ್ ಒಂದ್ ಕಡೆ ಸೌಂಡು ಹಾರಾಡ್ತಾ ಇದೆ. ಡಿಸೆಂಬರ್ ನಲ್ಲಿ ಕೇವಲ ಬರೀ ಡೆವಿಲ್ ಮಾತ್ರ ಸೌಂಡ್ ಇರುತ್ತೆ, ಡೆವಿಲ್ ಮಾತ್ರ ಸೌಂಡ್ ಇರುತ್ತೆ. ಅಷ್ಟರ ಮಟ್ಟಿಗೆ ಡೆವಿಲ್ ಒಂದು ಕಡೆ ರೆಡಿ ಆಗಿದೆ ಅಂತ ಹೇಳ್ಬೋದು. ಅಭಿಮಾನಿಗಳು ಕೂಡ ರೆಡಿ ಆಗಿಬಿಟ್ಟಿದ್ದಾರೆ, ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅದೇನಾದ್ರೂ ಆಗ್ಲಿ, ಅದೇನಾದ್ರೂ ಆಗುತ್ತೆ, ನೋಡ ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕೆ ಅಂತಂದ್ರೆ ಡೆವಿಲ್ ಸಿನಿಮಾವನ್ನ ಸಕ್ಸಸ್ ಮಾಡೋದಕ್ಕೆ ಅಭಿಮಾನಿಗಳು, ಫ್ಯಾನ್ಸ್ ಒಂದು ಕಡೆ ಎಲ್ಲರೂ ಕೂಡ ಪ್ರಮುಖವಾಗಿ ಅವರ ಮುಂದೆ ನಿಂತಿದ್ದು ವಿಜಯಲಕ್ಷ್ಮಿ ದರ್ಶನ್. ಯಾಕೆ ಅಂತಂದ್ರೆ ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಅತ್ತಿಗೆ ಒಂದು ಕಡೆ ಮುಂದೆ ನಿಂತ್ಬಿಟ್ಟಿದ್ದಾರೆ. ಹೆಂಗಾದ್ರೂ ಮಾಡಿ ಸಿನಿಮಾವನ್ನ ಗೆದ್ದೆ ಗೆಲ್ಲಿಸಬೇಕು. ಸಾಂಗೇ ಇಷ್ಟರ ಮಟ್ಟಿಗೆ ಹೈಪ್ ಕೊಡ್ತಾ ಇದೆ ಅಂತಂದಾಗ ಸಿನಿಮಾ ಯಾವ ರೇಂಜ್ಗೆ ಇರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅಭಿಮಾನಿಗಳಲ್ಲಿ ಕುತೂಹಲವನ್ನು ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಇನ್ನೇನ್ರಿ, ಕೆಲವೇ ದಿನಗಳು ಮಾತ್ರ ಬಾಕಿ, ಇನ್ನೇನು ಕೆಲವೇ ದಿನ ಬಾಕಿ. ಆ ದಿನಗಳಲ್ಲಿ ಏನೇನಾಗುತ್ತೋ, ಏನ್ ಕತೆನೋ, ಅಥವಾ ದಚ್ಚು ಫ್ಯಾನ್ಸ್ ಒಂದ್ ಕಡೆ ರೆಡಿ ಮಾಡ್ಕೋಬೇಕಾಗಿರುವಂಥದ್ದು. ನೋಡಿ, ಒಂದು ಕ ಪ್ರಮುಖವಾಗಿ ಗಮನಿಸಬೇಕಾಗಿರುವ ಏನಪ್ಪಾ ಅಂತಂದ್ರೆ ಯಾವ ಕಟೌಟು ಯಾವ ರೀತಿಯಾಗಿರ್ಬೇಕು, ಏನು ಕತೆ, ಯಾವ ಥಿಯೇಟರ್, ಮೇನ್ ಥಿಯೇಟರ್ ಅಲ್ಲಿ ಆಗಿರ್ಬೋದು ಒಂದು ಕಡೆ. ಯಾಕಂದ್ರೆ ಈ ಹನ್ನೊಂದನೇ ತಾರೀಕು ನೈಟ್ ಇಂದಾನೇ ಆರಂಭ ಆಗ್ಬಿಟ್ಟಿರುತ್ತೆ. ಪಟಾಕಿ ಹಾರಿಸೋದಾಗಿರ್ಬೋದು, ಹಾಲಿನ ಅಭಿಷೇಕ ಆಗಿರ್ಬೋದು, ಡೆವಿಲ್ ಅಭಿಮಾನಿಗಳ ಆರ್ಭಟ ನಿಜವಾಗ್ಲೂ ಕೂಡ ಅವತ್ತಿನ ದಿನ ಪೊಲೀಸ್ ಅಧಿಕಾರಿಗಳಿಗಂತೂ, ಪೊಲೀಸ್ ಇಲಾಖೆಗಾಗಿರ್ಬೋದು ಸಾಕಷ್ಟು ಒಂದು ರೀತಿಯಾಗಿ ಡಬಲ್ ಕೆಲಸ ಇರುತ್ತೆ. ಸೊ ಯಾವುದೇ ಆದ್ರೂ ಕೂಡ, ಏನೇ ಆದ್ರೂ ಕೂಡ ಅಭಿಮಾನಿಗಳಲ್ಲಿ ಒಂದು ರೀತಿಯಾದಂಥ ಮನವಿ. ಸೊ ಯಾಕೆ ಅಂತಂದ್ರೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಎಲ್ಲಾ ದರ್ಶನ ಅಭಿಮಾನಿಗಳು ಗಮನಿಸಲೇಬೇಕಾಗಿರುವಂಥದ್ದು. ಸೊ ಎಲ್ಲರೂ ಕೂಡ ಒಂದಿಷ್ಟು ಒಂದು ರೀತಿಯಾದಂಥ ಮನವಿ ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಟ ದರ್ಶನ್ ಅವರ ಹೆಸರು ಇಲ್ಲಿ ಹಾಳಾಗಬಾರ್ದು. ನಾವು ಸಿನಿಮಾವನ್ನ ಥಿಯೇಟರ್ಗೆ ಹೋಗ್ತೀವಿ ಅಂತಂದಾಗ ಅಲ್ಲಿ ನೂಕು ನೂಗಲಾಗಿರ್ಬೋದು, ಅಥವಾ ಥಿಯೇಟರ್ನಲ್ಲಿ ಒಂದಿಷ್ಟು ದಾಂಧಲಿ ಮಾಡುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಆ ಥಿಯೇಟರ್ನಲ್ಲಿರುವಂಥ ಗ್ಲಾಸ್ಗಳನ್ನು ಒಡೆಯೋದಾಗಿರ್ಬೋದು. ಈ ರೀತಿಯಾಗಿ ಹುಚ್ಚಾಟ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ದರ್ಶನ್ ಅವರ ಸಿನಿಮಾವನ್ನ ಗೆಲ್ಲಿಸಬೇಕಾಗಿದೆ, ಅವರ ಸಿನಿಮಾವನ್ನ ಕಣ್ತುಂಬಿಕೊಳ್ಬೇಕಾಗಿದೆ, ಅವರ ಸಿನಿಮಾವನ್ನ ಪ್ರಮುಖವಾಗಿ ಹೌದಪ್ಪ ಒಂದು ಒಳ್ಳೆ ಸಿನಿಮಾವನ್ನ ಕೊಟ್ಟಿದ್ದಾರೆ, ಒಂದು ರೀತಿಯಾದಂಥ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತ ನಾವು ಎಲ್ಲರೂ ಕೂಡ ಪ್ರಮುಖವಾಗಿ ಜಗಕ್ಕೆ ಒಂದ್ ಕಡೆ ಸಾರಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೌದಪ್ಪ ಈ ರೀತಿಯಾಗಿ ಆಗ್ತಾ ಇದೆ, ಆ ರೀತಿ ಆಗ್ತಾ ಇದೆ, ದರ್ಶನ್ ಅಭಿಮಾನಿಗಳು ನಾವು ಏನ್ ಬೇಕಾದ್ರೂ ಕೂಡ ಮಾಡಿದ್ರೆ ನಡೆಯುತ್ತೆ, ನಾವು ಹಂಗ್ ಮಾಡಿದ್ರು ನಡೆಯುತ್ತೆ, ಹಿಂಗ್ ಮಾಡಿದ್ರೆ ನಡೆಯುತ್ತೆ ಅಂತಂದ್ರೆ ಒಂದು ರೀತಿಯಾಗಿ ದರ್ಶನ್ ಅವರಿಗೆ ಕಳಂಕ ತರುವಂತ ಕೆಲಸ ಮಾಡಕ್ ಹೋಗಬೇಡಿ. ಅಭಿಮಾನಿಗಳ ಹೆಸರಿನಲ್ಲಿ ಯಾರಾದ್ರೂ ಈ ರೀತಿಯಾಗಿ ಮಾಡ್ತಾ ಇದ್ರೆ ಅವ್ರನ್ನ ಪೊಲೀಸ್ ಇಲಾಖೆಗೋ ಅಥವಾ ಅಲ್ಲಿರುವಂತಹ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಯಾರಿರ್ತಾರೆ ಅವರನ್ನ ಒಪ್ಪಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ಕಾನೂನನ್ನ ಕೈಗೆತ್ಕೊಳ್ಕೋಬೇಡಿ. ಥಿಯೇಟರ್ಗಳಲ್ಲಿ ಒಂದ್ ಕಡೆ ಪಟಾಕಿ ಹಾರಿಸೋದಾಗಿರ್ಬೋದು, ಮುಂದೆ ನೀವು ಏನು ಆರ್ಭಟ ಮಾಡ್ತೀರೋ ಮಾಡಿ, ಅದು ಅದ್ಭುತವಾಗಿ. ಹೌದಪ್ಪ, ದರ್ಶನ ಅಭಿಮಾನಿಗಳು ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು, ಆ ರೀತಿಯಾಗಿ ಮಾಡಿ. ಅದನ್ನ ಹೊರತುಪಡಿಸಿ ಸೊ ಕೆಲವೇ ದಿನಗಳು ಮಾತ್ರ ಉಳಿದಿದ್ದೀರಿ, ಅದಕ್ಕೋಸ್ಕರ ಮನವಿಯನ್ನ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಸಾಕಷ್ಟು ಹುಚ್ಚತನವನ್ನು ಮಾಡುವಂಥದ್ದಾಗಿರ್ಬೋದು, ಸಾಕಷ್ಟು ಮೊಂಡತನ ಅಂತದ್ದಾಗಿರ್ಬೋದು, ಒಂದು ಕಡೆ ಬೇರೆ ರೀತಿಯಾದಂಥ ಒಂದಿಷ್ಟು ಅಹಂಕಾರವನ್ನು ತೋರಿಸುವಂಥ ಮಾತುಗಳನ್ನ ಇದೀಗ, ಯಾಕಂದ್ರೆ ಬೇರೆ ಬೇರೆ ಫ್ಯಾನ್ಸ್ ವಾರ್ ಕೂಡ ಅಲ್ಲಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಒಂದಿಷ್ಟು ಮನವಿ ಅನ್ನುವಂಥ ಲೆಕ್ಕಾಚಾರ ಪ್ರಮುಖವಾಗಿ. ಅದರ ಜೊತೆಗೆ ಥಿಯೇಟರ್ ಮುಂದೆ ಆರಡಿ ಕಟ್ಔಟ್ ಅಲ್ಲಿ ಒಂದು ಕಡೆ ದರ್ಶನವನ್ನ ನೋಡೋದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಹವಾ ಇದೆ. ಯಾಕೆ ಹೇಳಿ, ದರ್ಶನ್ ಅಂತಂದ್ರೆ ಅದೊಂದು ಬ್ರ್ಯಾಂಡ್ ರೀ, ನಿಜವಾಗ್ಲೂ ಕೂಡ this is brand. ಆ ಬ್ರ್ಯಾಂಡ್ ಅನ್ನ ಇಟ್ಟುಕೊಂಡು ಒಂದ್ ಕಡೆ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಆ ಸಿನಿಮಾವನ್ನ ಗೆಲ್ಲುತ್ತಾ ನಿಜವಾಗ್ಲೂ ಎಲ್ಲರೂ ಕೂಡ ಈಗ ಕಾಯ್ತಾ ಇರುವಂತದ್ದು. ಸ್ಯಾಂಡಲ್ವುಡ್ ನಲ್ಲಿ ಸಾಕಷ್ಟು ಜನ ಅಂತಿರ್ತಾರೆ, ಆ ಡೇಟ್ ಅಲ್ಲಿ ಸಿನಿಮಾ ಏನಾದ್ರೂ ರಿಲೀಸ್ ಮಾಡ್ಬೇಕಾ ಬೇಡವಾ, ಯಾಕೆ ಅಂತಂದ್ರೆ ನಾವು ಡೆವಿಲ್ ಮುಂದೆ ಬರೋದು ಆ ಬೇಡವಾ ಅನ್ನುವಂಥದ್ದು. ಸೊ ಅದೆಲ್ಲವೂ ಕೂಡ ಏನು ಇರೋದಿಲ್ಲ. ನಿಮ್ಮ ನಿಮ್ಮ ಸಿನಿಮಾಗಳು ನಿಮಗೆ, ಯಾಕಂದ್ರೆ ಒಳ್ಳೆ ಕಂಟೆಂಟ್ ಇದ್ರೆ ಒಳ್ಳೆ ಸಿನಿಮಾಗಳು ಓಡುತ್ತೆ ಅಥವಾ ಇಲ್ಲ. ಇನ್ನೊಂದು, ದರ್ಶನ ಅಭಿಮಾನಿಗಳು ಸಾಕಷ್ಟು ಜನ ಈಗಾಗಲೇ ಒಂದಿಷ್ಟು ಟಿಕೆಟ್ ಅನ್ನ ಹಂಗೆ ಖರೀದಿ ಮಾಡಬೇಕು, ಹಿಂಗೆ ಖರೀದಿ ಮಾಡಬೇಕು, ಇಷ್ಟರ ಮಟ್ಟಿಗೆ ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಕುತೂಹಲ ಇದೆ, ಆ ಕುತೂಹಲದಲ್ಲಿ ನಾವು ಕೂಡ ಇದ್ದೀವಿ. ಸೊ ಅದಕ್ಕೋಸ್ಕರ ಪ್ರಮುಖವಾಗಿ ನಿನ್ನೆ ಒಂದಿಷ್ಟು ಬಂದಿರುವಂಥ ಅಪ್ಡೇಟ್ ಗಮನಿಸ್ತಾ ಹೋದ್ರೆ, ವಿಜಯಲಕ್ಷ್ಮಿ ದರ್ಶನ್ ಅವರು ಕೂಡ ಒಂದು ರೀತಿಯಾಗಿ ಎಲ್ಲ ದರ್ಶನ್ ಅವರ ತೂಗುದೀಪ ಅವರ ಅಭಿಮಾನಿಗಳ ಒಂದಿಷ್ಟು ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆ ಒಂದಿಷ್ಟು ಮೀಟಿಂಗ್ ಅನ್ನ ಮಾಡಿದ್ದಾರಂತೆ. ಒಂದಿಷ್ಟು ಮೀಟಿಂಗ್ ಅಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಕೂಡ ಮಾತಾಡಿರ್ತಾರೆ. ಯಾವ ರೀತಿಯಾದಂಥ ಸಿನಿಮಾಗಳನ್ನ ಪ್ರಮೋಷನ್ ಮಾಡಬೇಕು, ಏನ್ ಕತೆ, ಹೆಂಗ್ ಮಾಡಬೇಕು, ಏನ್ ಕತೆ, ಯಾವ ಅಭಿಮಾನಿಗಳನ್ನ, ಅಂದರೆ ಪ್ರಮುಖವಾಗಿ ಅಭಿಮಾನಿಗಳಲ್ಲೂ ಕೂಡ ಮನವಿಯನ್ನ ಮಾಡ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಹುಚ್ಚಟ್ಟತನ ಒಂದ್ ಕಡೆ ಉದ್ದಟ್ಟತನ ತೋರಕ್ ಹೋಗಬೇಡಿ, ದರ್ಶನ್ ಅವರ ಹೆಸರನ್ನ ಹಾಳು ಮಾಡಕ್ ಹೋಗಬೇಡಿ. ಯಾಕಂದ್ರೆ ಬಹಳ ನೀಟಾಗಿ ಒಂದು ರೀತಿಯಾಗಿ ಶಾಂತ ರೀತಿಯಾಗಿ ಒಂದ್ ಕಡೆ ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತಲ್ಲ, ಅದೇ ರೀತಿ ಆಗಿರಲಿ. ಸೊ ಯಾವುದೇ ರೀತಿಯಾದಂತಹ ಒಂದು ಕಡೆ ಕಾನೂನನ್ನ ಕೈಗೆ ಎತ್ಕೊಳ್ಳುವಂತ ಕೆಲಸ ಮಾಡಕ್ ಹೋಗಬೇಡಿ. ಎಸ್, ಈಗ ಮತ್ತೊಮ್ಮೆ ಹಿಸ್ಟರಿ ರಿಪೀಟ್ ಆಗುತ್ತಾ ನಿರೀಕ್ಷೆಗಿಂತಲೂ ಒಂದು ಕಡೆ ಪ್ರಮುಖವಾಗಿ ಸಕ್ಸಸ್ ಆಗುತ್ತಾ ಡೆವಿಲ್ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಹಿಸ್ಟರಿ ರಿಪೀಟ್ ಆಗುತ್ತಾ ನಿರೀಕ್ಷೆಗಿಂತಲೂ ಸಕ್ಸಸ್ ಆಗುತ್ತಾ? ಹಾಗಾದ್ರೆ ಡೆವಿಲ್ ಸಿನಿಮಾ ಯಾವ ರೀತಿ ಆಗಿರಬಹುದು, ಏನ್ ಕತೆ, ಹಿಸ್ಟರಿಯನ್ನ ಸ್ಯಾಂಡ್ಲ್ವುಡ್ ನಲ್ಲಿ ಒಂದಿಷ್ಟು ಹಿಸ್ಟರಿಗಳಿದಾವಲ್ಲ, ಅದು ಮತ್ತೆ ರಿಪೀಟ್ ಮಾಡುತ್ತಾ ಡೆವಿಲ್? ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗಬಹುದು, ನಿರೀಕ್ಷೆಗೂ ಮೀರಿ ಡೆವಿಲ್ ಸಕ್ಸಸ್ ಆಗುತ್ತಾ? ನೋಡಿ, ಡೆವಿಲ್ ಸಿನಿಮಾದ ಮೂರನೇ ಹಾಡು ಒಂದ್ ಕಡೆ ರಿಲೀಸ್ ಆಗಿದೆ. ಸಾಕಷ್ಟು ಆ ಜೈಲಲ್ಲಿರುವಂತಹ ಪತಿಯನ್ನ ವಿಜಯಲಕ್ಷ್ಮಿ ಅವರು ಒಂದ್ ಕಡೆ ಕೊಂಡಾಡಿದ್ದಾರೆ. ಡೆವಿಲ್ ಸಿನಿಮಾದ ಎರಡು ಹಾಡುಗಳು ಈಗಾಗಲೇ ಬಿಡುಗಡೆ ಆಗಿರುವಂತದ್ದು. ನೋಡಿ, ಆ ಈ ಹಾಡನ್ನ ನೋಡಿದಂತ ಸಂದರ್ಭದಲ್ಲಿ ಸಮೂಹ ಪ್ರಮುಖವಾಗಿ ಅಭಿಮಾನಿಗಳು ಮೂರನೇ ಹಾಡನ್ನ ನೋಡಿದಾಗ ಫ್ಯಾನ್ಸ್ ಫಿದಾಗೋಗ್ಬಿಟ್ಟಿದ್ದಾರೆ.
ದರ್ಶನ್ ಸೋಷಿಯಲ್ ಮೀಡಿಯಾ ಖಾತೆ ಜವಾಬ್ದಾರಿಯನ್ನ ವಿಜಯಲಕ್ಷ್ಮಿ ಅವರು ತೆಗೆದುಕೊಂಡಿದ್ದಾರೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಸಿನಿಮಾದ ಈ ಮಾಹಿತಿಯನ್ನ ಸೆಲೆಬ್ರಿಟಿಗಳಿಗೆ ಒಂದು ರೀತಿಯಾಗಿ ಅಭಿಮಾನಿಗಳಿಗೆ ಆ ವಿಜಯಲಕ್ಷ್ಮಿ ಅವರು ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಯಾವಾಗ ಒಂದ್ ಕಡೆ ರಿಲೀಸ್ ಆಗುತ್ತೆ, ಸಾಂಗ್ ಯಾವಾಗ ಬರುತ್ತೆ, ಯಾವ ಟೀಸರು ಯಾವ ರೀತಿಯಾಗಿ ಅಂತಂದ್ರೆ ದರ್ಶನ್ ಅವರ ಸಂಪೂರ್ಣವಾದಂತಹ ಸೋಷಿಯಲ್ ಮೀಡಿಯಾ ಹ್ಯಾಂಡ್ ಅನ್ನ ವಿಜಯಲಕ್ಷ್ಮಿ ಅವರು ಅಪ್ಡೇಟ್ ಮಾಡ್ತಾ ಇರುವಂತದ್ದು. ನೋಡಿ, ಹಾಡು ನನ್ನ ಪರ್ಸನಲ್ ಫೇವರಿಟ್ ಅಂತ ವಿಜಯಲಕ್ಷ್ಮಿ ಅವರು ಕೂಡ ಹೇಳಿಕೊಂಡಿದ್ದಾರೆ. ಗಂಡನ ಬೆಂಬಲವಾಗಿ ನಿಂತಿದ್ದಾರೆ, ಗಂಡನಿಗೆ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ಈ ಸಾಂಗ್ ಏನಿದೆಯಲ್ಲ ಅದು ನನ್ನ ಅತ್ಯಂತ ಫೇವರಿಟ್ ಸಾಂಗ್ ಇದು ಅಂತ ಹೇಳಿದ್ದಾರೆ ಅಂತೆ. ನೋಡಿ, ಪ್ರಮುಖವಾಗಿ ಗಮನಿಸ್ತಾ ಹೋಗೋಣ. ದರ್ಶನ್ ಸೋಷಿಯಲ್ ಮೀಡಿಯಾ ಖಾತೆ ಜವಾಬ್ದಾರಿಯನ್ನ ತೆಗೆದುಕೊಂಡಂತ ವಿಜಯಲಕ್ಷ್ಮಿ ಅವರು ಸಿನಿಮಾ ಮಾಹಿತಿಯನ್ನ ಸಂಪೂರ್ಣವಾಗಿ ಸೆಲೆಬ್ರಿಟಿ ಸೆಲೆಬ್ರಿಟಿ ಸೆಲೆಬ್ರಿಟಿಗಳಿಗೆ ಒಂದ್ ಕಡೆ ಕೊಟ್ಟಿದ್ದಾರೆ. ಸೊ ಸೆಲೆಬ್ರಿಟಿ ಅಂತಂದಾಗ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಕನ್ನಡ ಚಿತ್ರರಂಗದಲ್ಲೇ ಸಾಕಷ್ಟು ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಸೆಲೆಬ್ರಿಟಿ ಅಂತ ಹೆಸರು ಕೊಟ್ಟು ಒಬ್ಬ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ನಟ ದರ್ಶನ್ ಅವರು. ಯಾಕೆ ಅಂತಂದ್ರೆ ಅಭಿಮಾನಿಗಳನ್ನೇ ಪ್ರಮುಖವಾಗಿ ಸೆಲೆಬ್ರಿಟಿ. ಸಾಕಷ್ಟು ಜನ ಅಂತಿರ್ತಾರೆ, ಸರ್ ನೀವು ಸೆಲೆಬ್ರಿಟಿ ನೀವು ಸೆಲೆಬ್ರಿಟಿ. ಇಲ್ಲ, ನಿಮ್ಮಿಂದ ಅವರು ನಮ್ಮಿಂದ ನಾವು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ ದರ್ಶನ್ ಅವರ ಮೈಂಡ್ ಸೆಟ್ ಗಮನಿಸ್ತಾ ಹೋದಾಗ ನಿಜವಾಗಲೂ ಕೂಡ ಬಹಳ ಮುಗ್ಧತೆ ಮನಸ್ಸು. ಒಂದು ಕಡೆ ಈ ಕೈಯಿಂದ ಮಾಡಿದಂಥ ದಾನ ಮತ್ತೊಂದು ಕೈ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ಅದ್ಭುತವಾದಂಥ ವ್ಯಕ್ತಿ. ಎಷ್ಟು ಇಲ್ಲಿವರೆಗೂ ಕೂಡ ಇವರಿಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ದೀನಿ, ಅವರಿಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟೋ ಜನರಿಗೆ, ಹಿರಿಯ ಜೀವಗಳಿಗೆ ಪ್ರಮುಖವಾಗಿ ನಟ ದರ್ಶನ್ ಒಂದ್ ಕಡೆ ಬೆನ್ನೆಲುಬಾಗಿ ನಿಂತಿದ್ರು. ಸಾಕಷ್ಟು ಜನರು ಈಗಲೂ ಕೂಡ ಬಟ್ ಹೆಸರು ಹೇಳೋದಿಲ್ಲ, ಇವ್ರು ನಮಗೆ ದರ್ಶನ್ ಅವ್ರು ಹೆಲ್ಪ್ ಮಾಡಿದ್ದಾರೆ, ಇವ್ರು ಹೇಳ ಹೆಲ್ಪ್ ಮಾಡಿದ್ದಾರೆ ಅಂತ. ಯಾಕೆ ಹೇಳಿ? ದರ್ಶನ್ ಅವರು ಒಂದು ಕಂಡೀಷನ್ ಮಾಡಿರ್ತಾರೆ ಯಾವಾಗ್ಲೂ ಕೂಡ. ಸೊ ನಾನು ಹೆಲ್ಪ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವರ ಮುಂದೆ ಹೇಳಕ್ ಹೋಗಬಾರ್ದು, ಇದು ದರ್ಶನ್ ಅವರೇ ಮಾಡಿದ್ದಾರೆ ಅಂತ. ಅದು ರೀ ನಿಜವಾಗ್ಲೂ ಕೂಡ ಅಂದ್ರೆ ವ್ಯಕ್ತಿ ವ್ಯಕ್ತಿತ್ವದ ಗುಣವನ್ನ ಪ್ರಮುಖವಾಗಿ ಆ ಮೌಲ್ಯವನ್ನ ಎಲ್ಲವೂ ಕೂಡ ನಟ ದರ್ಶನ್ ಅವರಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಈಗ ಸಾಕಷ್ಟು ಜನರಿಗೆ ನಿರೀಕ್ಷೆ ಇದೆ, ಈ ನಿರೀಕ್ಷೆಗಿಂತ ಮೀರಿ ಒಂದ್ ಕಡೆ ಡೆವಿಲ್ ಸಿನಿಮಾ ಸಕ್ಸಸ್ ಆಗುತ್ತಾ ಅನ್ನುವಂಥ ಲೆಕ್ಕಾಚಾರ. ಹೌದ್ರಿ, ಎಲ್ಲರ ನಿರೀಕ್ಷೆಗಿಂತ ಮೀರಿ ಒಂದ್ ಕಡೆ ಸಿನಿಮಾ ಸಕ್ಸಸ್ ಆಗೇ ಆಗುತ್ತೆ. ಯಾಕಂದ್ರೆ ಡೆವಿಲ್ ಸಿನಿಮಾದ ಮೂರನೇ ಹಾಡು ಒಂದಿಷ್ಟು ರಿಲೀಸ್ ಆದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನೋಡಿ, ಪರಪರ ಅಗ್ರಹಾರದಲ್ಲಿ ಒಂದ್ ಕಡೆ ದರ್ಶನ್ ಇದ್ದಾರೆ, ವಿಜಯಲಕ್ಷ್ಮಿ ಅವರು ಒಂದ್ ಕಡೆ ಅವರ ಬಗ್ಗೆ ಕೊಂಡಾಡಿದ್ದಾರೆ. ದರ್ಶನ್ ಅಂತಂದ್ರೆ ಹಾಗೆ, ದರ್ಶನ್ ಅಂತಂದ್ರೆ ಹೀಗೆ, ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿಯ ಒಂದು ಕಡೆ ದರ್ಶನ್ ಒಂದ್ ಕಡೆ ಜೈಲಲ್ಲಿ ಇರುವಂಥದ್ದು. ಆ ಜವಾಬ್ದಾರಿ ಸಂಪೂರ್ಣವಾಗಿ ಪ್ರಮುಖವಾಗಿ ಸಿನಿಮಾದ ಜವಾಬ್ದಾರಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಆಗಿರ್ಬೋದು, ಎಲ್ಲವೂ ಕೂಡ ನನ್ನ ಹೆಗಲ ಮೇಲಿದೆ. ಅದರ ಜೊತೆಗೆ ಸೆಲೆಬ್ರಿಟಿಗಳು ನನ್ನ ಬೆನ್ನೆಲುಬಾಗಿ ನಿಲ್ಲಬೇಕು. ನೀವೆಲ್ಲರೂ ಕೂಡ ನೀವು ನನ್ನ ಬೆನ್ನೆಲುಬಾಗಿ ನಿಂತಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಟ ದರ್ಶನ್ ಅವರನ್ನ ಕಾನೂನಿನ ಕುಣಿಕೆಯಿಂದ ಹೊರಗೆ ತರುವಂತ ಕೆಲಸ ನಾನ್ ಮಾಡ್ತೀನಿ. ಪ್ರಮುಖವಾಗಿ ಅವರ ಸಿನಿಮಾಗಳನ್ನ ಸಕ್ಸಸ್ ಮಾಡುವಂತ ಕೆಲಸ ನಂದಾಗುತ್ತೆ. ಅದರ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಮತ್ತೆ ದಾಖಲೆಯನ್ನ ಬರೆಯೋದಕ್ಕೆ, ಈ ಹಳೆ ಹಿಸ್ಟರಿಗಳನ್ನ ಸಂಪೂರ್ಣವಾಗಿ ರಿಪೀಟ್ ಮಾಡೋದಕ್ಕೆ ಡೆವಿಲ್ ರೆಡಿ ಆಗಿದೆ ಅನ್ನುವಂಥ ರೀತಿಯಾಗಿ ಅಭಿಮಾನಿಗಳಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ನೋಡಿ, ಈಗ ಎರಡು ಸಾಂಗ್ಗಳು ಒಂದು ಕಡೆ ಮಿಲಿಯನ್ ಮಿಲಿಯನ್ ವ್ಯೂಸ್ ಅನ್ನ ಪಡೆದಿದೆ. ಪ್ರಮುಖವಾಗಿ ಇದ್ರೆ ನೆಮ್ಮದಿ ಆಗಿರ್ಬೇಕು ಅನ್ನುವಂಥ ಒಂದು ಸಾಂಗು ಹದಿನೆಂಟು ಮಿಲಿಯನ್ ಆಗಿದೆ ಅನ್ನುವಂಥದ್ದು.
ಅದರ ಜೊತೆಗೆ ನಿನ್ನೆ ಅಪ್ಲೋಡ್ ಆಗಿರುವಂಥ ಒಂದು ಸಾಂಗು ಐದು ಪಾಯಿಂಟ್ ಟೂ ಮಿಲಿಯನ್ ಆಗಿದೆ ಅನ್ನುವಂಥದ್ದು. ಸೊ ಬೇರೆ ಬೇರೆ ಸಾಂಗ್ಗಳು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಟೀಸರ್ ಆಗಿರ್ಬೋದು, ಏನೇ ಒಂದು ಪೋಸ್ಟರ್ ಬಿಟ್ಟರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದು ದರ್ಶನ್ ಅವರ ಒಂದು ನ್ಯೂಸ್ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಸ್ವಾಮಿ, ಅಷ್ಟರ ಮಟ್ಟಿಗೆ ಕ್ರೇಜ್ ಇದೆ. ನೋಡಿ, ಈಗಾಗಲೇ ಅಲೋ ಹೋಮರ್ ಅನ್ನುವಂತ ಎಂಬ ಈ ಸಾಂಗ್ ಇದೆ ಅಲ್ಲ, ನಿಜವಾಗ್ಲೂ ಕೂಡ ಈ ಸಾಂಗ್ ಕೇಳುವ ಮೂಲಕ ಅಭಿಮಾನಿಗಳು ಕೂಡ ಒಂದ್ ಕಡೆ ಫಿದಾ ಆಗಿದ್ದಾರೆ. ದರ್ಶನ್ ಸೋಷಿಯಲ್ ಮೀಡಿಯಾ ಖಾತೆನ ಸಂಪೂರ್ಣವಾಗಿ ಜವಾಬ್ದಾರಿಯನ್ನ ಹೊತ್ತು, ಹೌದು ಈ ಈ ರೀತಿಯಾಗಿ ಹೋಗ್ಬೇಕು, ಈ ರೀತಿಯಾಗಿ ಮಾಡಬೇಕು, ಈ ರೀತಿಯಾಗಿ ಪ್ರಮೋಷನ್ ಮಾಡಬೇಕಾಗಿದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಂಪೂರ್ಣವಾದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅನ್ನ ವಿಜಯಲಕ್ಷ್ಮಿ ಅವರೇ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಗಂಡನ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ಇವನೇ ನನ್ನ ಗಂಡ, ಸರ್ವಸ್ವ, ಜೀವ, ನನ್ನ ಪ್ರಾಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಿಜಯಲಕ್ಷ್ಮಿ ಅವರು ಬದುಕ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಯಾಕೆ ಹೇಳಿ, ಅತ್ತೆಯ ರೂಪದಲ್ಲಿ ಎಲ್ಲರನ್ನ ಪ್ರಮುಖವಾಗಿ ಅತ್ತಿಗೆ ರೂಪದಲ್ಲಿ ಅಭಿಮಾನಿಗಳು ಕಾಣ್ತಾ ಇದ್ದಾರೆ. ಅದರ ಜೊತೆಗೆ ಸೆಲೆಬ್ರಿಟಿಗಳಿಗೆ ಒಂದ್ ಕಡೆ ಸಂದೇಶ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ದರ್ಶನ್ ಅವರು ಯಾವಾಗಲೂ ಕೂಡ ಅಭಿಮಾನಿಗಳ ಬಗ್ಗೆ ಬಹಳಷ್ಟು ಕಾಳಜಿಯಿಂದ, ಪ್ರೀತಿಯಿಂದ, ಯಾಕಂದ್ರೆ ಆ ಇವರು ಹೋದಾಗೆಲ್ಲ ಕೂಡ ಕೇಳ್ತಿರ್ತಾರೆ ಯಾವ ರೀತಿಯಾಗಿದ್ದಾರೆ ಅಭಿಮಾನಿಗಳು, ಏನ್ ಕತೆ. ಯಾಕಂದ್ರೆ ವಿಜಯಲಕ್ಷ್ಮಿ ಅವರು ಒಂದಿಷ್ಟು ಪರಪ್ಪನ ಅಗ್ರಹಾರಕ್ಕೆ ಹೋದಂತ ಸಂದರ್ಭದಲ್ಲಿ ಆಗಿರ್ಬೋದು, ಬಳ್ಳಾರಿಗೆ ಹೋದಂತ ಸಂದರ್ಭದಲ್ಲಿ ಆಗಿರ್ಬೋದು. ಸೊ ಯಾವಾಗ್ಲೂ ಕೂಡ ಅವಾಗ ಮಾತು ಹೇಳ್ತಾ ಇದ್ರಂತೆ, ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ, ಆತಂದ್ರೆ ಪ್ರಮುಖವಾಗಿ ಆರಾಮಾಗಿರ ಅಂತ ಹೇಳಿ, ನಾನು ಬಂದೇ ಬರ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ದರ್ಶನ್ ಅವರು ಮಾತಾಡ್ತಾ ಇದ್ರಂತೆ. ಒಂದಿಷ್ಟು ಮಾಹಿತಿಗಳು ಬರ್ತಾ ಇತ್ತು. ಸೊ ಇಷ್ಟರ ಮಟ್ಟಿಗೆ ಅಭಿಮಾನಿಗಳಿಗೆ ಖುಷಿ ಪಡಿಸುವಂತ ಕೆಲಸ ನೋಡಿ. ಅಷ್ಟೇ ಸೆಲೆಬ್ರಿಟಿಗಳು ಹೇಗಿದ್ದಾರೆ ಅಂತ ಕೇಳಿದ್ರೆ ಸಾಕು, ಈಗಲೂ ಕೂಡ ದರ್ಶನ್ ಅವರಿಗೆ ಸಾಕಷ್ಟು ಜನ ಅಭಿಮಾನಿಗಳು ಪ್ರಾಣ ಕೊಡೋದಕ್ಕೂ ಕೂಡ ರೆಡಿ ಇದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಪ್ರೀತಿಸ್ತಾರೆ ದರ್ಶನ್ ಅಂತಂದ್ರೆ ಸಾಕಷ್ಟು ಜನರಿಗೆ ಜೀವ, ಒಂದು ರೀತಿಯಾಗಿ ಪ್ರಾಣ. ನಿಜವಾಗ್ಲೂ ಕೂಡ ಕಟ್ಟ ಅಭಿಮಾನಿಗಳಂತ ಇರ್ತಲ್ಲ, ಕಟ್ಟ ಫ್ಯಾನ್ಸ್ ಅಂತ ಇರ್ತಲ್ಲ, ಸಾಕಷ್ಟು ಜನ ದರ್ಶನ್ಗಿದ್ದಾರೆ. ಸಾಕಷ್ಟು ಜನ ದರ್ಶನ್ ಅವರ ಒಂದಿಷ್ಟು ಡೆವಿಲ್ ಸಿನಿಮಾಗಾಗಿ ಕಾಯ್ತಾ ಇದ್ದಾರೆ. ಸೊ ಈಗಾಗಲೇ ಗಮನಿಸ್ತಿದ್ವಿ, ವಿಜಯಲಕ್ಷ್ಮಿಯಿಂದ ಅವರು ಪ್ರಮುಖವಾಗಿ ಈ ಡೆವಿಲ್ ಸಿನಿಮಾದ ಮೂರನೇ ಸಾಂಗ್ ಹಾಡಿನ ಬಗ್ಗೆ ಕೂಡ ಒಂದಿಷ್ಟು ಅಪ್ಡೇಟ್ ಅನ್ನ ಕೊಟ್ಟರು. ಈ ಸಾಂಗ್ ಸಂಪೂರ್ಣವಾಗಿ ನನಗೆ ಒಂದಿಷ್ಟು ತುಂಬಾ ತುಂಬಾ ಅಂತಂದ್ರೆ ತುಂಬಾ ಇಷ್ಟ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೇಳಿದಾರಂತೆ. ನೋಡೋಣ ಯಾವ ರೀತಿಯಾಗಿ ಸಿನಿಮಾ ಬರುತ್ತೋ, ಏನ್ ಕಥೆನೋ ಅನ್ನೋದ್ರ ಬಗ್ಗೆ ಕೂಡ. ಅದರ ಜೊತೆಗೆ ಈಗ ಡೆವಿಲ್ ಮೂರನೇ ಸಾಂಗ್ ಬಗ್ಗೆ ಒಂದಿಷ್ಟು ಅಭಿಮಾನಿಗಳಿಗೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ಅನ್ನುವಂಥ ಒಂದಿಷ್ಟು ಮಾಹಿತಿ. ಯಾಕಂದ್ರೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟಿದ್ರಂತೆ. ಆದ್ರೆ ಡಿ ಬಾಸ್ ಅಭಿಮಾನಿಗಳಿಗೆ ಈ ಅಲೋ ಹೋಮರ್ ನಿಜವಾಗ್ಲೂ ಕೂಡ ಇಷ್ಟ ಆಯ್ತಾ ಅಥವಾ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಅಭಿಮಾನಿಗಳಿಗೆ ಅಲೋ ಹೋಮರ್ ಒಂದ್ ಕಡೆ ಬೇಜಾರಾಗಿದ್ದು ಯಾವ ಕಾರಣಕ್ಕೆ ಅನ್ನುವಂಥ ಪ್ರಶ್ನೆಯೂ ಕೂಡ. ಅಂತಂದ್ರೆ ಸಾಕಷ್ಟು ಅಭಿಮಾನಿಗಳಿಗೆ ಇಷ್ಟ ಆಗ್ಲಿಲ್ಲ, ನಾವು ಬಹಳಷ್ಟು ನಿರೀಕ್ಷೆಯನ್ನ ಮಾಡಿದ್ವಿ, ಅದು ಕೂಡ ಆಗ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಒಂದಿಷ್ಟು ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸಿದಾರಂತೆ. ಅದರ ಜೊತೆಗೆ ಡಿ ಬಾಸ್ ಅಭಿಮಾನಿಗಳು ಬಗ್ಗೆ ಸಾಂಗ್ ಬಗ್ಗೆ ಕೂಡ ಒಂದಿಷ್ಟು ಹೇಳೋದೇನು ಹಾಗಾದ್ರೆ ನೋಡಿ, ಭಾರಿ ನಿರೀಕ್ಷೆಯೊಂದಿಗೆ ಬಿಡುಗಡೆ ಆದಂತ ಈ ಸಾಂಗು ಈ ಪ್ರೋಮೋ ನೋಡಿ ನಿರೀಕ್ಷೆಯನ್ನ ಸಾಕಷ್ಟು ಇಟ್ಕೊಂಡಿದ್ರು ಅಭಿಮಾನಿಗಳು. ಆದ್ರೆ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಅಂತಂದ್ರೆ ನೂರಕ್ಕೆ ಒಂದು ಇಪ್ಪತ್ತೈದು ಪರ್ಸೆಂಟ್, ಒಂದು ಹತ್ತು ಪರ್ಸೆಂಟ್, ಒಂದು ಒಂದು ಪರ್ಸೆಂಟ್ ಅಂತ ಒಂದಿಷ್ಟು ಅಭಿಮಾನಿಗಳು ನಿರೀಕ್ಷೆ ಇಟ್ಟಿರ್ತಾರೆ. ಆ ನಿರೀಕ್ಷೆಗೆ ತಕ್ಕ ಹಾಗೆ ಒಂದ್ ಕಡೆ ಡೆವಿಲ್ ಚಿತ್ರತಂಡ ಏನಾದ್ರೂ ಕೊಡ್ಲಿಲ್ವಾ ಅನ್ನುವಂತ ಅನುಮಾನವು ಕೂಡ ಮೂಡ್ತಾ ಇದೆ. ಯಾಕೆಂದ್ರೆ ಅಭಿಮಾನಿಗಳಲ್ಲೂ ಕೂಡ ಒಂದಿಷ್ಟು ಹೌದಪ್ಪ ಈ ರೀತಿಯಾಗಿ ಒಂದ್ ಕಡೆ ಸಾಂಗ್ ಬಂದ್ರೆ ಚೆನ್ನಾಗಿರ್ತಿತ್ತು, ಇನ್ನೊಂದು ಸ್ವಲ್ಪ ಪ್ರಮೋಷನ್, ಇನ್ನೊಂದು ಸ್ವಲ್ಪ ಏನಾದರೂ ಬೀಡ್ಸ್ ಆಗಿರ್ಬೋದು, ಇನ್ನೂ ಒಂದು ಸ್ವಲ್ಪ ಈ ಸಾಂಗ್ಗೆ ಒಂದಿಷ್ಟು ಬಹಳಷ್ಟು ಮಹತ್ವ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂಥ ಲೆಕ್ಕಾಚಾರದ ನೋಡಿ ಅಲೋ ಹೊಮರ್ ಈ ಸಾಂಗ್ ಇದೆಯಲ್ಲ ನಿಜವಾಗ್ಲೂ ಕೂಡ ಸಾಕಷ್ಟು ಅದ್ಭುತವಾಗಿ, ಯಾಕಂದ್ರೆ ಇಷ್ಟರ ಮಟ್ಟಿಗೆ ಹವಾ ಕ್ರೇಜ್ ಮಾಡುವ ಮೂಲಕ ಇಷ್ಟನ್ನ ಸದ್ದನ್ನ ಮಾಡ್ತಾ ಇದೆ ಅಂತಂದಾಗ ಒಂದಿಷ್ಟು ಅಭಿಮಾನಿಗಳು ಕೂಡ, ಯಾಕಂದ್ರೆ ಕಟ್ ಆಫ್ ಫ್ಯಾನ್ಸ್ ಇರ್ತಾರಲ್ಲ, ಸಾಕಷ್ಟು ರೀತಿಯಾಗಿ ಅವರನ್ನ ಫಾಲೋ ಮಾಡೋರು ಇರ್ತಾರೆ. ನೋಡಿ ದರ್ಶನ್ ಅವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಈ ಸಿನಿಮಾ ಹಿಂಗ್ ಬರ್ಬೇಕಾಗಿತ್ತು, ಈ ಸಾಂಗ್ ಹಿಂಗ್ ಬರ್ಬೇಕಾಗಿತ್ತು ಅಂತಂದ್ರೆ ಸಜೆಷನ್ ಕೊಡೋರು ಇರ್ತಾರೆ. ಒಂದಿಷ್ಟು ಜನ ಇಲ್ಲ ಈ ಸಿನಿಮಾ ಅಂತಂದ್ರೆ ದರ್ಶನ್ ಏನ್ ಮಾಡಿದ್ರು ಕೂಡ ಒಳ್ಳೇದು ಅನ್ನುವಂಥ ಅಭಿಮಾನಿಗಳು ಕೂಡ ಇಲ್ಲ. ಯಾಕೆ ಅಂತಂದ್ರೆ ಅವ್ರು ಏನಾದ್ರೂ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಹೌದು ನಮ್ಮ ಬಾಸ್ ಒಂದ್ ಕಡೆ ತಪ್ಪು ಮಾಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಥವಾ ದರ್ಶನ್ ಅವರು ಒಂದಿಷ್ಟು ತಪ್ಪು ಮಾಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಸಿನಿಮಾ ಬಗ್ಗೆ ಆಗಿರ್ಬೋದು, ಸಾಂಗ್ ಬಗ್ಗೆ ಆಗಿರ್ಬೋದು, ಈಗಲೂ ಕೂಡ ನೇರ ನೇರ ಹೇಳುವಂತ ಸಾಕಷ್ಟು ಅಭಿಮಾನಿಗಳು ಇದ್ದಾರೆ. ಸೊ ಕೆಲವೊಂದಿಷ್ಟು ಅಭಿಮಾನಿಗಳಿಗೆ ಈ ಸಾಂಗ್ ಯಾವ ರೀತಿಯಾಗಿ ಅನಿಸಿದೆ ಹಾಗಾದ್ರೆ ಒಂದಿಷ್ಟು ಈ ಪ್ರೋಮೋಗಳನ್ನ ನೋಡಿದಂಥ ಸಂದರ್ಭದಲ್ಲಿ, ಈ ಸಾಂಗ್ ಒಂದಿಷ್ಟು ಟೀಸರ್ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ನಿರೀಕ್ಷೆಯನ್ನ ಹುಟ್ಟಿಸಿ ಹುಟ್ಟಿತಂತೆ. ಬಟ್ ಒಂದಿಷ್ಟು ಅಭಿಮಾನಿಗಳಿಗೆ ಆ ಸ್ವಲ್ಪ ನಿರಾಸೆ ಆಗಿದೆ ಅನ್ನುವಂಥದ್ದು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಕಾಣಿಸ್ಕೊಳ್ಳಿಲ್ಲ, ಬಹಳ ಅದ್ಭುತವಾದಂಥ ಸಿನಿಮಾಗಾಗಿ ನಾವು ಕಾಯ್ತಾ ಇದ್ದೀವಿ, ಬಟ್ ಈ ಸಾಂಗ್ ಅಲ್ಲಿ ಏನಾದರೂ ಒಂದಿಷ್ಟು ವೇರಿಯೇಷನ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೊಂದು ಸ್ವಲ್ಪ ಏನಾದರೂ ಒಂದಿಷ್ಟು ಮ್ಯೂಸಿಕ್ ಬೇರೆ ರೀತಿಯಾಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂಥದ್ದು ಬೇರೆ ಬೇರೆ ಅಭಿಮಾನಿಗಳ ತಮ್ಮ ತಮ್ಮ ಅಭಿಪ್ರಾಯವನ್ನ ಒಂದಿಷ್ಟು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ನೋಡೋಣ ಯಾವ ರೀತಿಯಾಗಿರುತ್ತೋ ಏನ್ ಕತೆನೋ ಈ ಸಿನಿಮಾ ಸಂಪೂರ್ಣವಾದಂಥ ಈ ಸಾಂಗು, ಈ ಒಂದು ಸಿನಿಮಾ, ಇನ್ನೂ ಸಾಂಗ್ಗಳು ಕೂಡ ಇನ್ನೂ ಹನ್ನೆರಡನೇ ತಾರೀಕುವರೆಗೂ ಯಾವ್ಯಾವ ಸಾಂಗ್ಗಳು ಬಿಡುಗಡೆ ಆಗುತ್ತೋ ಒಂದಿಷ್ಟು ಕಾಯೋಣ. ಅದರ ಜೊತೆಗೆ ಇದೀಗ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಡೆವಿಲ್ ಒಂದ್ ಕಡೆ ದಾಖಲೆಯನ್ನ ಬರೆಯೋದಕ್ಕೆ ಒಂದು ಕಡೆ ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್.